ಹಲೋ, ಹಾಯ್, ಹಲೋ, ನಮಸ್ಕಾರ. Once again welcome and welcome back to my YouTube channel. ನಾನು ನಿಮ್ಮ ಮುಂದೆ ಮತ್ತೆ ಹೊಸ ವ್ಲಾಗೊಂದಿಗೆ ನಿಮ್ಮ ಜೊತೆಗಿದ್ದೀನಿ. ಇವತ್ತು ನಾವು ಲಾಲ್ಬಾಗ್ ಬಂದಿದ್ವಿ. ಬಾಟ್ನಿಕಲ್ ಗಾರ್ಡನ್ ಲಾಲ್ಬಾಗ್ ಆರ್ ಸಸ್ಯಕಾಶಿ ಲಾಲ್ಬಾಗ್ ಅಂತ ಸಹ ಕರಿತೀವಿ. ಲಾಸ್ಟ್ ಟೈಮ್ ಇಂಡಿಪೆಂಡೆನ್ಸ್ ದಿನಕ್ಕೋಸ್ಕರ ಡಾಕ್ಟರ್ BR Ambedkar ಅವರ ಥೀಮ್ ಇಟ್ಕೊಂಡು ಫ್ಲವರ್ ಶೋ ಇತ್ತು. ಸೊ ಇದು ಬಂದ್ಬಿಟ್ಟು ಜಾನ್ 16ರಿಂದ ಜಾನ್ 26ವರೆಗೂ ನಡೆದಿದೆ. ಈ ಸತಿ ಥೀಮ್ ಬಂದ್ಬಿಟ್ಟು ವಾಲ್ಮೀಕಿ ಮಹರ್ಷಿ ಹಾಗೂ ರಾಮಾಯಣ ಮಹಾಕಾವ್ಯವನ್ನು ತೋರಿಸೋ ಉದ್ದೇಶದಿಂದ ಅವರ ಜೀವನಗಾಥೆ ಹಾಗೆ ರಾಮಾಯಣ ಮಹಾಕಾವ್ಯವನ್ನು ಪುಷ್ಪದಿಂದ ಅಲಂಕಾರ ಮಾಡಿ ತೋರಿಸೋ ಥೀಮ್ ಇದು. ಹಾಗೆ ಮಹರ್ಷಿ ವಾಲ್ಮೀಕಿ ಕುರಿತು ಹಾಗೂ ರಾಮಾಯಣದ ಘಟನೆಗಳನ್ನ ಹೂವಿನ ಮೂಲಕ ತೋರಿಸಲಾಗಿತ್ತು. ನಮ್ಮ ದೇಶ ಅಷ್ಟೇ ಅಲ್ಲ, ಬೇರೆ ಬೇರೆ ದೇಶಗಳಿಂದ ಹೂಗಳನ್ನ ಆಮದು ಮಾಡಿಕೊಳ್ಳಲಾಗಿತ್ತು. ಇದಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನ ಸಹ ಮಾಡಿಕೊಂಡಿದ್ರು. ನೀವು ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ ಎಷ್ಟೊಂದು ಥರ ಫ್ಲವರ್ಸ್ ಇದೆ ಅಂತ. ನಾವು ಈಸ್ಟ್ ಗೇಟಿಂದ ಬಂದಿದ್ದು. ಹಾಗೆ ಈ ಗುಡ್ಡದ ಮೇಲೆ ಒಂದು ದೇವಸ್ಥಾನ ಸಹ ಇದೆ. ಅನ್ಫಾರ್ಚುನೇಟ್ಲಿ ನಮಗಲ್ಲಿ ಹೋಗೋದಕ್ಕೆ ಆಗಲಿಲ್ಲ. ಬರೀ ನಾವು ಗಾರ್ಡನು, ಫ್ಲವರ್ಸು ಇದನ್ನೇ ನೋಡ್ಕೊಂಬಂದ್ವಿ. ಹಾಗೆ ನಾವು ಗ್ಲಾಸ್ ಹೌಸ್ ಸಹ ಹೋಗಿದ್ವಿ. 2025ರ ಪುಷ್ಪಫಲ ಪ್ರದರ್ಶನದಲ್ಲಿ ಗ್ಲಾಸ್ ಹೌಸ್ ಆರ್ ಗಾಜಿನ ಮನೆ ಅಂತ ಸಹ ಕರಿತೀವಿ. ಅದು ಬಿಟ್ಟು ಅದರ ಹೊರತಾಗಿ ಸಹ ಹೂವಿನ ಕಲಾಕೃತಿಗಳನ್ನ ತುಂಬ ಆಕರ್ಷಿಸ್ತಾ ಇತ್ತು. ಹಾಗೆ ಈ ಸತಿ ಬ್ರ್ಯಾಂಡ್ ಸ್ಟ್ಯಾಂಡ್ ಮತ್ತು ರಾಕ್ ಗಾರ್ಡನ್ ಸೆಲ್ಫಿ ಪಾಯಿಂಟ್ಗಳನ್ನ ಸಹ ತುಂಬ ಚೆನ್ನಾಗಿ, ಅಂದರೆ ಮತ್ತಷ್ಟು ಡೆಕೋರೇಟ್ ಮಾಡಿದರು ಅದು ಫ್ಲವರ್ಸಿಂದ. ಹಾಗೆ ನೀವು ಇಲ್ಲಿ ನೋಡ್ಬೋದು, MTR ಅವರು ಅವ್ರದ್ದೇ ಆದಂಥ ಒಂದು ಥೀಮ್ ಇಟ್ಕೊಂಡು ಹಳ್ಳಿ ಮನೆ. ನಾವಿವಾಗ ಗ್ಲಾಸ್ ಹೌಸ್ಗೆ ಹೋಗ್ತಾ ಇದ್ದೀವಿ. ಅವ್ರದ್ದು ಒಂಥರ ಥೀಮ್ ಚೆನ್ನಾಗೇ ಇತ್ತು. ಹಾಗೆ ಸ್ಟಾಲ್ ಸಹ ಇಟ್ಕೊಂಡಿದ್ರು ಅಂಗಡಿಗಳು ನಿಮಗೆ, ಲೈಕ್ ಬಟ್ಟೆ ಅಂಗಡಿ, ಹಾಗೆ ಸ್ಟೇಷ್ನರಿ ಅಂಗಡಿ, ಹಾಗೆ ಫುಡ್ ಸ್ಟಾಲ್ಗಳು ಸಹ ತುಂಬ ಇತ್ತು. ಈ ಸತಿ ಫ್ಲವರ್ ಶೋ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ 25 ಲಕ್ಷ ಹೂಗಳನ್ನ ಬಳಸಿಕೊಳ್ಳಲಾಗಿತ್ತು. ಇದರಲ್ಲಿ ಹೂಕುಂಡದಲ್ಲಿ ಅಥವಾ ಪಾಟಲ್ಲಿ ಬೆಳೆದಂಥ ಹಾಗೂ ಲಾಲ್ಬಾಗ್ನ 25 ಪ್ಲೇಸ್ಗಳಲ್ಲಿ ಬೆಳೆಯುವ 15 ಲಕ್ಷ ಹೂಗಳನ್ನು, ಹಾಗೆ 10 ಲಕ್ಷ ಸಪ್ರೇಟ್ ಫ್ಲವರ್ಸ್ ಲೈಕ್ ಗುಲಾಬಿ, ಸೇವಂತಿ ಮತ್ತು ತುಂಬ ಡಿಫ್ರೆಂಟ್ ಟೈಪ್ಸ್ ಆಫ್ ಫ್ಲವರ್ಸ್ಗಳನ್ನ ಬಳಸ್ಕೊಳ್ಳಲಾಗಿತ್ತು. ಹಾಗೆ ನೀವು ನೋಡ್ಬೋದು ಮಹರ್ಷಿ ವಾಲ್ಮೀಕಿಯರ ಜೀವನಗಾಥೆ ಹಾಗೆ ಮಹಾಭಾರತದ ಮಹಾಕಾವ್ಯವನ್ನು ನಮ್ಮ ಮುಂದೆ ಪ್ರಸ್ತುತಪಡಿಸೋದಕ್ಕೆ ಹಾಗೆ ಇದನ್ನು ಹೂಗಳಿಂದ ಅಲಂಕಾರ ಮಾಡಿದ್ದು, ಹಾಗೆ ಹಾವಿನ ಹುತ್ತಗಳಿರ್ಬೋದು.
ಎಲ್ಲ ಥರದ ಎಲ್ಲ ಬಣ್ಣದ ಹೂಗಳನ್ನು, ಬಿಳಿ ಬಣ್ಣ, ಕೆಂಪು ಬಣ್ಣ, ಹಸಿರು, ಹಳದಿ, ಹಾಗೆ ಈ ಬಣ್ಣ ಇಲ್ಲ ಅಂತಲ್ಲ, ಎಲ್ಲ ಥರದ ಬಣ್ಣದ ಹೂಗಳಿಂದ ಅಲಂಕಾರ ಮಾಡಲಾಗಿತ್ತು. ಹಾಗೆ ಈ ಮಂಟಪ ಆಗಿರ್ಬೋದು, ಈ ಮಂಟಪ ಕಂಪ್ಲೀಟಾಗಿ ಸೇವಂತಿ ಹೂವು ಹಾಗೆ ರೋಸ್ ಹಾಗೆ ಲ್ಯಾವೆಂಡರ್ ಹೂಗಳಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಲಾಗಿತ್ತು. ಈ ಸತಿ ಎಂಟ್ರಿ ಫೀಸ್ ಬಂದುಬಿಟ್ಟು 50 ರೂಪಾಯಿ, ಹಾಗೆ ಚಿಕ್ಕ ಮಕ್ಕಳಿಗೆ 15 ರೂಪಾಯಿ. Suppose if they are coming from the school, so ಅವರಿಗೆ 20 ರೂಪಾಯಿನ ಇಡಲಾಗಿತ್ತು. ಹಾಗೆ ರಾಮಾಯಣದಲ್ಲಿ ಬಂದಂಥ ಅಳಿಲು ಸಹ ಅದನ್ನು ಹೊರತುಪಡಿಸಿ ತುಂಬಾ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಲಾಗಿತ್ತು. ಅಳಿಲು ಸೇವೆಯನ್ನು ಸಹ ಅಳಿಲಿನ ಮುಖಾಂತರ ತೋರಿಸಲಾಗಿತ್ತು. ಹಾಗೆ ವಾಲ್ಮೀಕಿ ಮಹರ್ಷಿಗಳ ಸ್ಟ್ಯಾಚು, ಹಾಗೆ ನಮ್ಮ ಕರ್ನಾಟಕದ ಮಹಾನ್ ಕಲಾವಿದರ ಹಾಗೆ ಕುವೆಂಪು ಅವರಾಗಿರ್ಬೋದು, ತುಂಬ ಜನ ಕವಿಗಳ ಹಾಗೆ ಕವಿಯತ್ರಿಗಳನ್ನು ಸಹ ತೋರಿಸಲಾಗಿತ್ತು ಈ ಫ್ಲವರ್ ಶೋನಲ್ಲಿ. ರಾಮಾಯಣದಲ್ಲಿ ಬರುವಂಥ ರಾಮಾಯಣ ಪುಸ್ತಕ, ಕುಟೀರಗಳು, ಹಾಗೆ ಗುಡಿಸಲುಗಳು, ಸೊ ಅವರು ಹೇಗೆಲ್ಲ ಬದುಕಿದ್ರು, ಹಾಗೆ ರಾಮ, ಸೀತೆ, ಲಕ್ಷ್ಮಣ ಅವರ ಇಡೀ ಕುಟುಂಬವನ್ನು ಸಹ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿಗಳು, ರಾಮಾಯಣ ಬರೆದಂಥ ಮಹರ್ಷಿ ವಾಲ್ಮೀಕಿಗಳನ್ನು ಸಹ ಫೋಟೋದಲ್ಲಿ ಆಗಿರ್ಬೋದು, ಹಾಗೆ ಫ್ಲವರ್ ಶೋಯಿಂದ ಎಲ್ಲ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿಬಿಟ್ಟು ಅವರು ಪುಷ್ಪ ಪ್ರದರ್ಶನವನ್ನು ಕೊಡಲಾಗಿತ್ತು. ಅದೆಲ್ಲ ನೋಡಿಬಿಟ್ಟು ಹಸಿವಾಗಿತ್ತು. ಸೊ ಹಾಗೆ ಸ್ವಲ್ಪ ಫ್ರೂಟ್ಸ್ನ ತಿನ್ನೋಣ ಅಂತ ಬಂದ್ವಿ. ಫ್ರೂಟ್ಸು ತುಂಬ ಎಕ್ಸ್ಪೆನ್ಸಿವ್ ಆಗಿತ್ತು ಇಲ್ಲಿ, ಅದಕ್ಕೆ ನಾವು ಸ್ವಲ್ಪ ಚಾಟ್ಸ್ ಎಲ್ಲ ತಿನ್ಕೊಂಡು ಸೊ ಬಂದ್ವಿ. ಹಾಗೆ ಅದ್ರ ಮುಂದ್ಗಡೆ ಇರೋ ಒಂದು ನೀರಿನ ಕೊಳ ನೋಡ್ಬೋದು, ಅದು ಸಹ ತುಂಬ ಅಂದರೆ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ರು, ಕ್ಲೀನ್ ಆಗಿತ್ತು.
Lalbagh flag flying high. Please throw litter only in the dustbins provided. Please use the correct bin.
Thank you so much. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ.
Dry waste bins for paper, packets or ice cream wrappers.
Keep supporting. Please do like, share and subscribe. Bye bye.